ರಂಗಣ್ಣನ ಕನಸಿನ ದಿನಗಳು ಎಂ.ಆರ್. ಶ್ರೀಯವರು ಬರೆದಂತಹ ಒಂದು ಚಿತ್ರ ಕಾದಂಬರಿ ಅಂತ ಕುವೆಂಪು ಇದಕ್ಕೆ ಕರೀತಾರೆ. 1949ರಲ್ಲಿ ಪ್ರಥಮ ಮುದ್ರಣವನ್ನು ಕಂಡಂತಹ ಕೃತಿ ಇದು. ರಂಗಣ್ಣನ ಕನಸಿನ ದಿನಗಳು ಅಂತ ಹೇಳಿದ್ರೆ, ರಂಗಣ್ಣ ಮೊದಲು ಸ್ಕೂಲ್ ಮಾಸ್ಟರ್ ಆಗಿರ್ತಾರೆ, ಆಮೇಲೆ ಸ್ಕೂಲ್ ಇನ್ಸ್ಪೆಕ್ಟರ್ ಆಗ್ತಾರೆ. ಸ್ಕೂಲ್ ಇನ್ಸ್ಪೆಕ್ಟರ್ ಆದಮೇಲೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದಂತಹ ವಿದ್ಯಾ ಇಲಾಖೆಯ ಪರಿಸ್ಥಿತಿ, ಉಪಾಧ್ಯಾಯರ ಪರಿಸ್ಥಿತಿ, ಅವರ ಸಂಬಳ, ಜೀವನ ಕ್ರಮ, ಜೀವನ ಶೈಲಿ, ಹಾಗೆ ಸ್ಕೂಲ್ ಇನ್ಸ್ಪೆಕ್ಟರ್ ಆಗಿ ಕೆಲಸವನ್ನು ನಿರ್ವಹಿಸಿದಂತಹ ರಂಗಣ್ಣನ ಅನುಭವಗಳು ಎಲ್ಲವನ್ನ ಬಹಳ ಚೆನ್ನಾಗಿ ಚಿತ್ರಿಸುತ್ತಾ ಹೋಗಿದ್ದಾರೆ ಎಂ.ಆರ್. ಶ್ರೀಯವರು. ನನಗೆ ಬಹಳ ಪ್ರಿಯವಾಗುವಂತಹ, ಮನಸ್ಸಿಗೆ ಹಿಡಿಸಿದಂತಹ, ಆ ಕಾಲದ ಚಿತ್ರಣವನ್ನು ಕಣ್ಣಿಗೆ ಕಟ್ಟುವಂತೆ ನೀಡಿದಂತಹ ಎಂ.ಆರ್. ಶ್ರೀಯವರನ್ನು ನೆನೆಯುವಂತಹ ಒಂದು ಸಂದರ್ಭ ಒದಗಿದ್ದು ನನ್ನ ಸುಯೋಗ ಅಂತ ನಾನು ಭಾವಿಸ್ತೇನೆ.